ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ. ತಿರುಪತಿಯ ಲಡ್ಡು ಪ್ರಕರಣ ಈಗ ದೇಶಾದ್ಯಂತ ದೊಡ್ಡ ಸದ್ದು ಮಾಡ್ತಿದೆ. ಲಡ್ಡುವಿನಲ್ಲಿ ಕಲಬೆರಕೆ, ಲಡ್ಡುವಿನಲ್ಲಿ ದನದ ಕೊಬ್ಬು, ಮೀನಿನೆಣ್ಣೆ ಬಳಕೆ ಆಗಿದೆ ಅನ್ನೋದು ದೇಶಾದ್ಯಂತ ಸ್ಫೋಟಕ ಸುದ್ದಿಯಾಗಿದೆ. ಎಲ್ಲೆಲ್ಲೂ ಚರ್ಚೆ ನಡೀತಿದೆ, ಎಲ್ಲೆಲ್ಲೂ ಚರ್ಚೆ ನಡೀತಿದೆ. ಯಾಕೆ ಹೀಗಾಯಿತು? ಮುಂದೆ ಈ ರೀತಿ ಆಗದ ಹಾಗೆ ದೇಶಾದ್ಯಂತ ಇರುವ ದೇವಾಲಯಗಳು, ಅದು ದೇವಾಲಯಗಳಿರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಮುನ್ನೆಚ್ಚರಿಕೆ ವಹಿಸಬೇಕಾದ ಕ್ರಮಗಳಿವೆ. ಮುಂದೆ ಈ ರೀತಿ ಆಗದಂತೆ ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅದನ್ನೊಂದಿಷ್ಟು ಹೇಳೋಣ. ಅದಕ್ಕಿಂತ ಮೊದಲು ಹಾಗೆ ವಿಡಿಯೋ ನೋಡೋರು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಆಗಿ, ಚಾನೆಲ್ ಶೇರ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಪ್ರೋತ್ಸಾಹಿಸಿ. ಈಗ ದೇಶದಲ್ಲಿ ಹಿಂದೂ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ. ಧರ್ಮ ಎಂಬುದು ನಮ್ಮ ದೇಶದಲ್ಲಿ ಅತಿ ದೊಡ್ಡ ವಿಚಾರವಾಗಿದೆ. ದೇಶಾದ್ಯಂತ ಎಲ್ಲ ಕಡೆ Tirupati laddu ಕಲಬೆರಕೆ ವಿಷಯ ಬಗ್ಗೆ ಚರ್ಚೆ ನಡೀತಾ ಇದೆ. ಈಗ ಅದನ್ನು ಕ್ರಿಶ್ಚಿಯನ್ನರ ತಲೆಗೆ ಕಟ್ಟಲು ಕೂಡ ಹೊರಟಿದ್ದಾರೆ. ಯಾಕಂದ್ರೆ ಹಿಂದೆ ಮುಖ್ಯಮಂತ್ರಿ ಆಗಿದ್ದ ಜಗನ್ಮೋಹನ್ ರೆಡ್ಡಿ ಕ್ರಿಶ್ಚಿಯನ್ ಆಗಿ ಮತಾಂತರ ಆಗಿದ್ದಾರಂತೆ. ಹ್ಮ್ ಆದ್ರೆ ನಾನೊಂದಿಷ್ಟು ಕಾಮನ್ ಸೆನ್ಸ್ ಪ್ರಶ್ನೆಗಳು ಕೇಳುತ್ತೇನೆ. ಕಾಮನ್ ಸೆನ್ಸ್ ತಲೆಯಲ್ಲಿ ಮೇಲಿದ್ದ ಒಂದು ಸಾರಿ ಇನ್ನು ಮುಂದೆ ಯೋಚನೆ ಮಾಡ್ಬೇಕಲ್ವಾ ಇಂಥ ಆರೋಪ ಮಾಡೋ ಮೊದಲು. ಆರೋಪ ಏನಪ್ಪಾ ಅಂದ್ರೆ, ಈಗ ಸಾಮಾಜಿಕ ಜಾಲದಲ್ಲಿ ಹೋರಾಡ್ತಾ ಇದೆ, ಜಗನ್ಮೋಹನ್ ರೆಡ್ಡಿಯ ಆರ್ಡರ್ ಕೊಟ್ಟು ತರಿಸಿದ ಹಾಗೆ ಏನು ದನದ ಕೊಬ್ಬಿರುವ ತುಪ್ಪ. ಅವರ ತಲೆಯಲ್ಲಿ ಮೆದುಳಿಲ್ವಾ? ಅವನಿಗೆ ಕಾಮನ್ ಸೆನ್ಸ್ ಅನ್ನೋದಿಲ್ವಾ? ಆ ಈ ರೀತಿ ಒಂದೊಂದು ಕೆಲಸ ಏನಾದರೂ ಮಾಡಿದ್ರೆ ಇದು ಇವತ್ತಲ್ಲ ನಾಳೆ ಬಯಲಾಗುವುದು ಅಂತ ಖಚಿತ. ಎಲ್ಲ ಇದನ್ನೇ ಇದನ್ನೆಲ್ಲ ಎಷ್ಟು ದಿನ ಮುಚ್ಚಿಡಲು ಆಗುವುದಿಲ್ಲ ಅಂತ ಅವನಿಗೆ ಗೊತ್ತಿಲ್ವಾ? ಹ್ಮ್ ಇಂಥದ್ದೆಲ್ಲ ಬಯಲಾದ್ರೆ ನಾಳೆ ನನ್ನ ರಾಜಕೀಯ ಜೀವನ, ವೈಯಕ್ತಿಕ ಜೀವನವೇ ಮುಗಿದು ಹೋಗಬಹುದು ಅನ್ನುವುದು ಅಷ್ಟು ಗೊತ್ತಿಲ್ಲದೆ ಇರುವವನ ಅವನು, ಇಷ್ಟು ವರ್ಷ ರಾಜಕೀಯದಲ್ಲಿರುವ ವ್ಯಕ್ತಿ. ಇಲ್ಲಿ ಆಗಿದ್ದೇನಪ್ಪ ಅಂದ್ರೆ, ಹಿಂದೆ ಅದೇ Tirupati laddu ತಯಾರಿಕೆಗೆ ಕರ್ನಾಟಕದ ನಂದಿನಿ ತುಪ್ಪ ಬಳಸ್ತಿದ್ರು. ಅನಂತರ ಟೆಂಡರ್ನಲ್ಲಿ ನಮ್ಮ ತುಪ್ಪ, ನಂದಿನಿ ತುಪ್ಪಕ್ಕೆ ಬೆಲೆ ಹೆಚ್ಚು ಅಂತ ಅವರು ಬೇರೆ ಕಂಪನಿಗೆ ಟೆಂಡರ್ ಕೊಟ್ಟರು. ಆ ಬೇರೆ ಕಂಪನಿಯವರು ತಂದ ತುಪ್ಪವನ್ನು ಇವರು ಬಳಕೆ ಮಾಡಿದ್ದಾರೆ, ಅದರಲ್ಲಿ ಕಲಬೆರಕೆ ಆಗಿದೆ.
ಇದನ್ನು ಮುಖ್ಯಮಂತ್ರಿ ಖುದ್ದು ಮಾಡಿಸಿದಂತ ಯಾವ ರೀತಿಯಲ್ಲಿ ಹೇಳೋದು? ಅದು ಆಡಳಿತ ಮಂಡಳಿ ಅದನ್ನು ನೋಡಬೇಕಿತ್ತು ಅಲ್ವಾ? ಹ್ಮ್ ಆದರೆ ಇಷ್ಟರವರೆಗೆ ಅದಕ್ಕೆ ಈ ತುಪ್ಪ ಸರಬರಾಜು ಮಾಡಿದ ಕಂಪನಿ ಯಾವುದು, ಅದರ ಮಾಲೀಕ ಯಾರು, ಅದನ್ನು ಇಲ್ಲಿವರೆಗೆ ಯಾರು ಬಹಿರಂಗ ಮಾಡಿಲ್ಲ. ಯಾಕಿರ್ಬೋದು? ಒಂದ್ಸರಿ ಯೋಚನೆ ಮಾಡಿ. ಇಲ್ಲಿ ಟಾರ್ಗೆಟ್ ಮಾಡುತ್ತಾ ಇರೋದು ಜಗನ್ಮೋಹನ್ ರೆಡ್ಡಿಯನ್ನು ಮಾತ್ರ. ಹ್ಮ್ ಇಂಡಿಯಾ ಒಂದು news ಚಾನೆಲ್ ನೇರವಾಗಿ ಇದನ್ನು ಕಾಂಗ್ರೆಸ್ ತಲೆಗೆ ಕಟ್ಟಿತ್ತು. ಯಾಕಂದ್ರೆ ಅವನ ಪಕ್ಷದ ವೈ ಎಸ್ ಆರ್ ಕಾಂಗ್ರೆಸ್ ಅಂತ ಇದೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಷಡ್ಯಂತ್ರ ಅಂತ ಕೂಡ ಹೇಳಿ. ಆ ಮಟ್ಟಿಗೆ ನಮ್ಮ ದೇಶದಲ್ಲಿ ಈಗ ಧರ್ಮ ದ್ವೇಷ, ರಾಜಕೀಯ ದ್ವೇಷ ಎಲ್ಲ ಹದಗೆಟ್ಟು ಹೋಗಿದೆ. ಇರಲಿ, ಆ ಬಗ್ಗೆ ದಿನ ಚರ್ಚೆ ನಡೀತಿದೆ. ಇಂಥ ಪ್ರಕರಣಗಳು ನಡೆಯದಂತೆ ತಡೆಗಟ್ಟಬೇಕು ದೇವಾಲಯಗಳು. ಮುಂದಕ್ಕೆ ಇಂಥ ಪ್ರಕರಣಗಳು ನಡೆದರೆ ಇದರಿಂದ ಹೆಚ್ಚು ಹೆಚ್ಚು ಧಾರ್ಮಿಕ ನಂಬಿಕೆ ಧಾರ್ಮಿಕ ನಂಬಿಕೆಗಂತೂ ಹಾನಿ ಆಗುವುದು ನಿಜ. ಆದರೆ ಇದಕ್ಕಿಂತಲೂ ದೊಡ್ಡ ಆಪತ್ತು ಏನಪ್ಪಾ ಅಂದ್ರೆ, ಈಗ ತಿರುಪತಿ ಲಡ್ಡಲ್ಲಿ ಏನೋ ಕಲಬೆರಕೆ ಇತ್ತು ಅಂತ ಎನಿಸ್ಕೊಳ್ಳೋಣ. ಅದೇ ಒಂದು ವೇಳೆ ತಿರುಪತಿ ಲಡ್ಡಲ್ಲಿ ಏನಾದರೂ ವಿಷಕಾರಿ ಅಂಶಗಳಿದ್ದು, ವಿಷಕಾರಿ ಅಂಶಗಳು ಏನಾದರೂ ಇರ್ತಿದ್ದರೆ, ಅದರಿಂದ ಲಕ್ಷಾಂತರ ಜನಕ್ಕೆ ಏನಾದರೂ ಆಗುತ್ತಿದ್ದರೆ ಆಗ ಏನು ಮಾಡ್ತಿದ್ರು? ಆಗ ಏನು ಮಾಡೋದು? ಹ್ಮ್ ತಿರುಪತಿ ಲಡ್ಡು ದಿನವೊಂದಕ್ಕೆ ಲಕ್ಷಾಂತರ ಜನರಿಗೆ ವಿತರಣೆ ಆಗ್ತದೆ ಅಲ್ವಾ? ಹ್ಮ್ ತಿರುಪತಿ ಲಡ್ಡು ಅಂತಲ್ಲ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಕಟೀಲು ಇರ್ಬೋದು, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಹೊರನಾಡು, ಬಹುತೇಕ ದಕ್ಷಿಣದ ಎಲ್ಲ ರಾಜ್ಯಗಳಲ್ಲಿರುವ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಕೂಡ ಅನ್ನ ಸಂತರ್ಪಣೆ ಮತ್ತು ವಿವಿಧ ರೀತಿಯ ಪ್ರಸಾದಗಳು ದಿನವೊಂದಕ್ಕೆ ಕೋಟಿ ಕೋಟಿ ಜನರಿಗೆ ವಿತರಣೆ ಆಗ್ತದೆ. ಇಂಥ ವಿತರಣೆ ಆಗುವ ಪ್ರಸಾದಗಳಲ್ಲಿ ಏನಾದರೂ ಕಲಬೆರಕೆಯಾಗಿ ವಿಷಕಾರಿ ಅಂಶ ಇದ್ದು ಜನರಿಗೆ ಏನಾದರೂ ಹಾನಿಯಾದರೆ ಆಗೇನು ಮಾಡೋದು? ಮುಂದೆ ಇಂತಹ ಪರಿಸ್ಥಿತಿ ಬಾರದಂತೆ ತಡೆಗಟ್ಟಬೇಕು. ಇದಕ್ಕೆ ಸರ್ಕಾರಗಳು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಗಳು ಮನಸ್ಸು ಮಾಡಬೇಕು. ಏನು ಮಾಡಬೇಕಂದ್ರೆ, ಈಗ ಉದಾಹರಣೆಗೆ ತಿರುಪತಿಯ ವಿಷಯನೇ ಎತ್ತಿಕೊಳ್ಳೋಣ. ತಿರುಪತಿಯ ಆಡಳಿತ ಮಂಡಳಿ ಹೊರಗಿನ ಕಂಪನಿಗೆ ತುಪ್ಪಕ್ಕೇನೋ ಆರ್ಡರ್ ಕೊಟ್ಟಿದೆ. ಅಲ್ಲಿಂದ ಬಂದ ತುಪ್ಪವನ್ನು ಇವರು ಬಳಕೆ ಮಾಡುವ ಮೊದಲು ಪರಿಶೀಲನೆ ಮಾಡಬೇಕಿತ್ತು ಅಲ್ವಾ? ಆಂಧ್ರದಲ್ಲಿ ಅಂತೂ ಇದು ತುಂಬಾ ಸುಲಭ. ಯಾಕೆಂದ್ರೆ ದೇಶದಲ್ಲಿ ದೊಡ್ಡ ದೊಡ್ಡ ಲ್ಯಾಬೊರೇಟರಿಗಳು ಇರೋದೆಲ್ಲ ಆಂಧ್ರದಲ್ಲಿ ಇದೆ. ಹ್ಮ್ ಬಳಕೆ ಮಾಡುವ ಮೊದಲು ಪರೀಕ್ಷೆ ಮಾಡಿದರೆ ಅದ್ರಲ್ಲಿ ಏನೇನಿದೆ ಅಂತ ಗೊತ್ತಾಗ್ತದೆ. ಅದು ಕಲಬೆರಕೆದ, ಒರಿಜಿನಲ್, ಶುದ್ಧ, ಏನಾದರೂ ಮಿಕ್ಸ್ ಇದೆಯಾ ಬಯಲಾಗಿ ಆಮೇಲೆ ಇವರು ಬಳಕೆ ಮಾಡಬಹುದಿತ್ತಲ್ಲ. ಹ್ಮ್ ಅದೇ ಮೊದಲೇ ಹೇಳ್ತೇನಲ್ಲ, ದನದ ಕೊಬ್ಬಿನ ಬದಲು ಏನಾದರೂ ವಿಷಕಾರಿ ಅಂಶ ಇರ್ತಿದ್ರೆ ಆಗ ಏನಾಗ್ತಿತ್ತು? ಹೌದಾ? ಇದೇ ರೀತಿ ತಿರುಪತಿ ದೇವಸ್ಥಾನ ಎಂದಲ್ಲ, ಎಲ್ಲ ದೇಶಾದ್ಯಂತ ಇರುವ ಎಲ್ಲ ದೇವಸ್ಥಾನ, ದೇವಾಲಯ ಅಥವಾ ಮಸೀದಿ, ಚರ್ಚ್ ಯಾವುದೇ ಇರಬಹುದು, ಸಾರ್ವಜನಿಕರ ವಿತರಣೆಗೆ ಬಳಕೆಯಾಗುವ ಮಾರುಕಟ್ಟೆಯಿಂದ ಖರೀದಿ ಮಾಡುವ ಕಲಬೆರಕೆ ಮಾಡಲು ಸಾಧ್ಯತೆ ಇರುವ ವಸ್ತುಗಳನ್ನು ಕಡ್ಡಾಯವಾಗಿ ಪರೀಕ್ಷೆಗೆ ಒಳಪಡಿಸಬೇಕು, ಅದೆಷ್ಟೇ ಪ್ರಮಾಣದಲ್ಲಿ ಆಗಿರಲಿ. ಯಾಕಂದರೆ ದೇವಾಲಯಗಳಿಗೆ ಕೋಟಿ ಕೋಟಿ ಆದಾಯಗಳು ಬರ್ತವೆ, ಖರ್ಚು ಮಾಡಲಿ, ನಿರ್ಮಿಸಲಿ ಲ್ಯಾಬೊರೇಟರಿ, ನೇಮಿಸಲಿ ಜನರನ್ನು. ಬೇಕಾದಷ್ಟು ನಮ್ಮ ದೇಶದಲ್ಲಿ ಉದ್ಯೋಗ ಉದ್ಯೋಗಿಗಳು ಇದ್ದಾರೆ, ತಜ್ಞರು ಇದ್ದಾರೆ. ಹ್ಮ್ ಜನರ ಜೀವನದ ಜೊತೆ ಮತ್ತು ಜನರ ಧಾರ್ಮಿಕ ನಂಬಿಕೆಗಳ ಜೊತೆ ಚೆಲ್ಲಾಟಾಡಲು ಯಾರಿಗೂ ಹಕ್ಕು ಅಧಿಕಾರ ಇಲ್ಲ. ಸರ್ಕಾರಗಳು ಇಷ್ಟು ಮಾಡಬೇಕು, ಇದನ್ನು ಜನರು ಒತ್ತಾಯ ಮಾಡಬೇಕು. ಹ್ಮ್ ಮುಂದೆ ಈ ರೀತಿ ಆಗಬಾರ್ದು ಅಲ್ವಾ? ಆರಾಮಾಗಿ ಇದನ್ನು ತಿರುಪತಿ ಆಡಳಿತ ಮಂಡಳಿ ಅಲ್ಲಿನ ಸರ್ಕಾರಗಳು ಮಾಡಬಹುದಿತ್ತು. ಇದೇ ಚಂದ್ರಬಾಬು ನಾಯ್ಡು ಹಿಂದೆ ಕೂಡ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದವನು, ಆಗ ಅವನು ಕೂಡ ಮಾಡಬಹುದಿತ್ತು ಅಲ್ವಾ? ಹ್ಮ್ ಅಂತೊಂದು ಪ್ರಯೋಗಾಲಯ, ಹೊರಗಿನಿಂದ ಬರುವ ವಸ್ತುಗಳನ್ನು ಪರೀಕ್ಷೆ ಮಾಡಿ ಉಪಯೋಗಿಸಬೇಕು, ಟೆಸ್ಟ್ ಮಾಡಿ ಉಪಯೋಗಿಸಬೇಕು, ನಾಳೆ ಏನಾದರೂ ಅನಾಹುತ ಸಂಭವಿಸಬಾರದು ಅನ್ನುವಂಥ. ಈಗ ಅಂಥದ್ದೇನಿಲ್ಲ. ಈಗ ದೇವಾಲಯಗಳೆಂದರೆ ಜನರಿಗೆ, ದೇವಾಲಯಗಳು ಎಂದರೆ ಆಡಳಿತ ಮಂಡಳಿ ಮತ್ತು ಸರ್ಕಾರಗಳಿಗೆ ಅದೊಂದು ದುಡ್ಡು ದುಡ್ಡು ಮಾಡುವ ಒಂದು ಕಂಪನಿ ಆಗಿಬಿಟ್ಟಿದೆ, ಉದ್ಯಮ ಆಗಿಬಿಟ್ಟಿದೆ ದೇವಸ್ಥಾನ ದೇವಾಲಯಗಳು. ಹ್ಮ್ ಭಕ್ತರ ಅಲ್ಲಿ ಬರುವ ಶ್ರದ್ಧೆ ಭಕ್ತಿಯಿಂದ ಬರುವ ಭಕ್ತರ ಬಗ್ಗೆ ಕಾಳಜಿ ಈಗ ಎಲ್ಲ ಕಡೆ ಕಡಿಮೆ ಆಗಿದೆ. ಎಲ್ಲ ದೇವಾಲಯಗಳಲ್ಲಿ ಕೂಡ ಅಷ್ಟೇ. ಇಂಥದ್ದು ಕಡಿಮೆ ಆಗಬೇಕು. ಜನರು ಮನವಿ ಮಾಡಲಿ, ಸರ್ಕಾರಗಳು ಎಚ್ಚೆತ್ತುಕೊಳ್ಳಲಿ, ದೇವಸ್ಥಾನ ಆಡಳಿತ ಮಂಡಳಿ ಎಚ್ಚೆತ್ತುಕೊಳ್ಳಲಿ. ಈ ರೀತಿಯ ಘಟನೆಗಳು ಮುಂದೆ ನಡೆಯಬಾರದು. ನಮಸ್ಕಾರ. ನಾನು ಹರೀಶ್ ಪೂಜಾರಿ. ನಮಸ್ಕಾರ.